ಹಲೋ.
ನಮಸ್ಕಾರ,
ಹಾಂ, ನಮಸ್ತೆ.
ಹೇಳಿ.
ಇದು diabetes ಬರದ ಹಾಗೆ ನಮ್ಮ ಫುಡ್ಡಲ್ಲಿ ಎಂತ ಸೇರಿಸ್ಕೊಂಡು ಹೋದರೆ ಅದು ಕಂಟ್ರೋಲಲ್ಲಿ ಇರ್ತದೆ ಅಂತ?
diabetes ಬರದ ಹಾಗೆ ಬರಬಾರ್ದು.
ಬರದ ಹಾಗೆ ಹಾಂ ನಮ್ಮ ಫುಡ್ಡಲ್ಲಿ ಏನೆಲ್ಲ ಸೇರಿಸ್ತಾ ಹೋದರೆ ಅದು ಕಂಟ್ರೋಲಲ್ಲಿ ಇರ್ತದೆ ಅಂತ?
ಹೌದು ಹೌದೌದು. ಆಹಾರ ಯಾವುದೆಲ್ಲ ಆಹಾರ ಇರಬೇಕು, ಆಹಾರ ಸೇವಿಸಿದರೆ diabetes ಬರೋದಿಲ್ಲ, ಆ ರೀತಿ ಪ್ರಶ್ನೆ ಕೇಳ್ತಾ ಇದ್ದೀರಿ ಅಲ್ವಾ?
ಹಾಂ ಹಾಂ, ಹೌದು ಹೌದು ಹೌದು.
ಸರಿ ಸರಿ, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಒಳ್ಳೆ ಪ್ರಶ್ನೆ ಅದು.
ಹಾಂ.
ನಮ್ಗೆ ಗೊತ್ತಿರೋದಿಲ್ಲ ಯಾವ್ದು ತಿನ್ನಬೇಕು ಯಾವ್ದು ಬಿಡಬೇಕು ಅಂತ. ಯಾವ ಆಹಾರಗಳು ಒಳ್ಳೆಯದು diabetes ಬರದ ಹಾಗೆ ಅಂತ?
ಹೌದು, ಈಗ diabetes ಬರುವುದೇ ಇಲ್ಲ ಅಂತ ನಾವು ಗ್ಯಾರಂಟಿ ಕೊಡ್ಲಿಕ್ಕೆ ಆಗೋದಿಲ್ಲ.
ಹಾಂ ಸರಿ.
ಆದರೆ ನಾವು ಹೇಗೆ ಹೇಳೋದಂದರೆ ಡಯಾಬಿಟಿಕ್ ಪ್ಲೇಟ್ ಅದೇ ಹೆಲ್ತಿ ಪ್ಲೇಟ್ ಅಂತ. ಈಗ ಒಂದು ಅರ್ಧದಷ್ಟು ತರಕಾರಿ, ಅದು ಸಹ ಈ ಗಡ್ಡೆ ತರಕಾರಿ ಅಲ್ಲ, ಸ್ಟಾರ್ಚಿ ವೆಜಿಟೇಬಲ್ಸ್ ಅಲ್ಲ, ತರಕಾರಿ ಜಾಸ್ತಿ, ಸೊಪ್ಪು, ಈಗ ಬೆಂಡೆಕಾಯಿ, ತೊಂಡೆಕಾಯಿ, ಬೀನ್ಸ್, ಅಲಸಂಡೆ ಹೀಗಿರುವ ಫೈಬರ್ ಇರುವಂಥ ತರಕಾರಿ ಒಂದು ತಟ್ಟೆಯಲ್ಲಿ ಈಗ ನಾವು ಬಳಸಿಕೊಂಡ್ರೆ ಅದರ ಅರ್ಧದಷ್ಟು ತರಕಾರಿ ಇರಬೇಕು ಅಂತ ಹೇಳ್ತೇವೆ ಒಂದು ಹೊತ್ತಿನ ಆಹಾರದಲ್ಲಿ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಎಸ್, ಸೊಪ್ಪು. ಹ್ಞೂ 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 ಓಹೋ. ಹ್ಞೂ
ಮತ್ತು ಒಂದು ಕಾಲು ಭಾಗ ಪ್ರೋಟೀನ್ ಅಂಶ ಇರಬೇಕು. ಪ್ರೋಟೀನ್ ಅಂದರೆ ಈಗ ಮೊಟ್ಟೆಯ ಬಿಳಿ ಎಗ್ ವೈಟ್ ಇರ್ಬೋದು ಅಥವಾ ಬೇಳೆ ಕಾಳುಗಳು, ಇದರಲ್ಲಿ ಪ್ರೋಟೀನ್ ಜಾಸ್ತಿ, Soybean protein.
ಸರಿ. ಹ್ಞೂ ಹೌದು.
ಇನ್ನೊಂದು ಕಾಲು ಭಾಗದಷ್ಟು ಕಾರ್ಬೋಹೈಡ್ರೇಟ್. ಕಾರ್ಬೋಹೈಡ್ರೇಟ್ ಅಂದರೆ ನಿಮ್ಮ ಅನ್ನ, ಚಪಾತಿ, ರಾಗಿ ಮುದ್ದೆ ಇಂಥದ್ದು, ರೊಟ್ಟಿ.
ಹ್ಞೂ
ಹೇಗೆ ಆಗ್ತದೆ ಅಂದರೆ ಹೆಚ್ಚಾಗಿ ನಾವು ಬಳಸಿಕೊಳ್ಳೋದು ಅನ್ನವೇ ಅರ್ಧಕ್ಕಿಂತ ಜಾಸ್ತಿ ಇರ್ತದೆ, ತರಕಾರಿ ತುಂಬ ಚಿಕ್ಕದು.
ಹ್ಞೂ ಹೌದು ಹೌದು ಹೌದು
ಕೆಲವರು ಉಪ್ಪಿನಕಾಯಿ ತಿನ್ನುವಷ್ಟು ತರಕಾರಿ ತಿಂತಾರೆ, ರಸವೇ ಜಾಸ್ತಿ. ಸೊ ಹೊಟ್ಟೆ ತುಂಬಿಸುವುದು ಅನ್ನದ ಹಾಗೆ.
ಹೌದು
ಸೊ ಅದನ್ನು ನಾವು ಅಳವಡಿಸ್ಕೊಳ್ತಾ ಹೋದರೆ ಒಳ್ಳೆಯದು.
ಹೌದು. ಹಾಂ
ಇನ್ನೊಂದು ಅನಗತ್ಯವಾಗಿ ಈಗ ಬೆಣ್ಣೆ, ತುಪ್ಪ, ಎಣ್ಣೆ ಅದು ತಿನ್ನದೇ ಇರುವಂಥದ್ದು, ಮತ್ತು ಸ್ವೀಟ್ಸ್ ಅವಾಯ್ಡ್ ಮಾಡಿದರೆ ಒಳ್ಳೆಯದು, ಕಡಿಮೆ ಮಾಡಿದರೆ ಆಯಿತು.
ಹೌದು ಹೌದು. ಹಾಂ, ಸ್ವೀಟ್ ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತ. ತಿನ್ನದೇ ಇರೋದೆಲ್ಲ ಅವಾಯ್ಡ್ ಮಾಡಿದರೆ ಆಯಿತು ಮಾಡಿದರೆ ಆಯಿತು. ಇನ್ನೊಂದು ಕರೆ ಇದೆ.
ಹ್ಞೂ
ಹಾಂ, ಹಲೋ,
ಹಲೋ, ಸಾಸ್ತಾನದಿಂದ ನಾಗೇಶ್ ಪೈ ಅಂತ.
ಸಾಸ್ತಾನದಿಂದ. ನಮಸ್ಕಾರ ಸರ್.
ಹಾ, ನಮಸ್ತೆ. ಇದು ಸಕ್ಕರೆ ಕಾಯಿಲೆ ಅಂತ ಹೇಳ್ತೇವಲ್ಲ, ಸಕ್ಕರೆ ಕಾಯಿಲೆ ಸಕ್ಕರೆ ಕಾಯಿಲೆ ಅನ್ನೋದು ಸಕ್ಕರೆ ತಿಂದು ಸಕ್ಕರೆ ಕಾಯಿಲೆ ಬರುದಲ್ಲ, ಸಕ್ಕರೆ ಕಾಯಿಲೆ ಬಂದ್ಮೇಲೆ ಸಕ್ಕರೆ ತಿನ್ಬೇಡಿ ಅಂತ ಹೇಳ್ತೇವೆ.
ಹೌದು ಹೌದೌದು.
ಹಾಗಾದ್ರೆ ಈ ಇದರಲ್ಲಿ ಸಕ್ಕರೆ ಕಾಯಿಲೆಯಲ್ಲಿ type one, type two, type three ಅಂತ ಹೇಳ್ತೀರಲ್ಲ, ಅದು ಯಾವುದು ಡೇಂಜರ್ಸ್?
ಹಾಂ ಹೌದು.
ಟೈಪ್ ಒನ್ ಅಂದ್ರೆ, ಟೈಪ್ ಟು, ಟೈಪ್ ತ್ರೀ ಅಂದ್ರೆ ಏನು ಪರಿಣಾಮ ಅದರಲ್ಲಿ?
ಹಾಂ ಹ್ಞೂ
ಮತ್ತೊಂದು ನನ್ನ ಪ್ರಶ್ನೆ, ಕೆಲವೊಮ್ಮೆ ಈ ಸಕ್ಕರೆ ಕಾಯಿಲೆ ಬಂದಾಗ ಮಾತ್ರೆಯಲ್ಲಿ ಇರ್ತಾರೆ, ಕೊನೆಗೆ ಅದು ಸ್ವಲ್ಪ ಮತ್ತೊಂದು ವೈದ್ಯರ ಹತ್ರ ಹೋದಾಗ ಮಾತ್ರೆ ತಿಂದು ತಿನ್ನೋದಕ್ಕಿಂತ ಇನ್ಸುಲಿನ್ ತಕೊಳ್ಳಿ ಇಂಜೆಕ್ಷನ್ ಮೂಲಕ.
ಹ್ಞೂ ಹ್ಞೂ ಹ್ಞೂ
ಈ ಇನ್ಸುಲಿನ್ ತಕೊಂಡಾಗ ಜಾಸ್ತಿ ಹೆದರ್ತಾರೆ ಕೆಲವೊಮ್ಮೆ, ಅದು ಜ ಕೊನೆಗೆ ಅಷ್ಟೇ ಇಂಜೆಕ್ಷನ್ನೇ ತಕೊಳ್ಬೇಕಂತ.
ಹಾಂ ಹಾಂ ಹಾಂ
ಆದ್ರೆ ಕೆಲವು ವೈದ್ಯರು ಹೇಳ್ತಾರೆ ಮಾತ್ರೆಗಿಂತ ಇಂಜೆಕ್ಷನ್ನೇ ಇನ್ಸುಲಿನ್ನೇ ಒಳ್ಳೇದು, ಮಾತ್ರೆ ಹೊಟ್ಟೆಗೆ ಹೋಗಿ ಗ್ಯಾಸ್ಟ್ರೈಟಿಸ್ ಇದೆಲ್ಲ ಆಗಿ ಇನ್ಸುಲಿನ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ ಒಳ್ಳೆ ಪ್ರಶ್ನೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. Type one, type two, type three ಬಗ್ಗೆ ನೀವು ಹೇಳಿದಿರಿ ಪ್ರಾರಂಭದಲ್ಲಿ, ಅದರಲ್ಲಿ ಯಾವುದು ಅಪಾಯಕಾರಿ ಅಂತ ಒಂದು ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಇನ್ನೊಂದು, ಕೆಲವರು ಮಾತ್ರೆ ತಗೊಳ್ಳಿ ಅಂತ ಹೇಳ್ತಾರೆ, ಇನ್ನವರು ಇನ್ಸುಲಿನ್ ತಗೊಳ್ತಾರೆ, ಯಾವುದು ಬೆಟರ್ ಎನ್ನುವಂಥದ್ದು ಅದರ ಬಗ್ಗೆ ಉತ್ತರ ಕೊಟ್ಟಿದ್ದೀರಿ ಮೊದಲೇ.
ಹಾಂ ಹಾಂ
ಮತ್ತೊಮ್ಮೆ ಪ್ರಶ್ನೆ, ವೀಕ್ಷಕರ ಪ್ರಶ್ನೆ.
ಹಾಂ ಟೈಪ್ ಒನ್ diabetes ಸ್ವಲ್ಪ ಜಾಸ್ತಿ ಡೇಂಜರಸ್. ಅಂದರೆ ಏನಂದರೆ ಟೈಪ್ ಒನ್ನಲ್ಲಿ ಇನ್ಸುಲಿನ್ನೇ ಶರೀರದಲ್ಲಿ ಇಲ್ಲ.
ಹ್ಞೂ
ಹಾಗಾಗಿ ಇನ್ಸುಲಿನ್ ಏನಾದರೂ ತಗೊಳ್ಳೋದಿದ್ರೆ, ಈಗ ಮಕ್ಕಳಿಗೆ ಹುಷಾರಿಲ್ಲ, ವಾಂತಿ ಹೀಗೆಲ್ಲ ಇದೆ, ಆಗ ಆಹಾರ ಸೇವಿಸೋದಿಲ್ಲ, ಆಗ ಇನ್ಸುಲಿನ್ ಕೊಡದೇ ಹೋದರೆ ಒಂದಿನ ಎರಡು ದಿನ ತುಂಬ ಸೀರಿಯಸ್ ಆಗಿ ಡಯಾಬಿಟಿಕ್ ಕೀಟೋಅಸಿಡೋಸಿಸ್ ಅಂತ ಒಂದು ಕಂಡೀಷನ್ ಆಗಿ ಅಡ್ಮಿಟ್ ಆಗುವ ಚಾನ್ಸ್ ಇದೆ. ಆದರೆ ಡಯಾಬಿಟಿಕ್ ಕೀಟೋಅಸಿಡೋಸಿಸ್ ಟೈಪ್ ಟೂ ಡಯಾಬಿಟಿಸಲ್ಲೂ ಬರ್ಬೋದು, ಆದರೆ ಟೈಪ್ ಒನ್ನಲ್ಲಿ ತುಂಬ ಡೇಂಜರ್ ಜಾಸ್ತಿ.
ಹ್ಞೂ
ಇನ್ನೊಂದೇನೆಂದರೆ ಟೈಪ್ ಒನ್ ಯೂಶಲಿ ತುಂಬ ಚಿಕ್ಕ ವಯಸ್ಸಲ್ಲಿ ಕಂಡು ಬರುವ ಕಾರಣ ತುಂಬ ವರ್ಷದ ನಂತರ, ಈಗ ಒಂದು ಅವರು ನಲವತ್ತೈವತ್ತು ವರ್ಷ ಆಗುವಾಗ ಕಿಡ್ನಿ ಫೇಲ್ ಆಗುವ ಚಾನ್ಸ್ ಜಾಸ್ತಿ. ಸೊ ಆ ರೀತಿ ನೋಡಿದರೆ ಟೈಪ್ ಒನ್ ಸ್ವಲ್ಪ ಕಷ್ಟ ಹ್ಯಾಂಡಲ್ ಮಾಡೋದು.
ಓಹೋ, ಕಷ್ಟ. ಹಾಂ ಹಾಂ ಹ್ಞೂ
ಇನ್ನೊಂದು ಮಾತ್ರೆ ಇಲ್ಲ. ಟೈಪ್ ಟೂ ನಾನು ಹೇಳಿದೆ ತುಂಬ ನಾವು ನೋಡ್ತೇವೆ, ಆದರೆ ಸ್ಟಾರ್ಟಿಂಗ್ ಏನು ಹೋಪ್ ಇದೆ ಅಂದರೆ ಈಗ ಎಲ್ಲಿ ಈಗ ಕೇಳ್ತಾ ಇರೋರಿಗೆ ಈಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಆದಷ್ಟು ನಾವು ಲೈಫ್ ಸ್ಟೈಲ್ ಚೇಂಜ್ ಮಾಡಿ ಹೋಗಿಸ್ಲಿಕ್ಕೆ ಟ್ರೈ ಮಾಡ್ಬೋದು. ಆದರೆ ಅಥವಾ ಒಂದೇ ಎರಡೇ ಮಾತ್ರೆಯಲ್ಲಿ ಮೇಂಟೈನ್ ಮಾಡಲಿಕ್ಕೆ ಟ್ರೈ ಮಾಡ್ಬೋದು, ನಮ್ಮ ತೂಕವನ್ನು ನಾವು ಐಡಿಯಲ್ ವೆಯ್ಟ್ ಹತ್ರ ಇಟ್ಟುಕೊಂಡು.
ಹ್ಞೂ
ಟೈಪ್ ತ್ರೀ ಸಿ ಆ್ಯಕ್ಚುಲಿ ನಾನು ಮೆನ್ಷನ್ ಮಾಡಲಿಲ್ಲ, ಇದು ಪ್ಯಾಂಕ್ರಿಯಾಟಿಕ್ diabetes ಅಂತ ಹೇಳೋದು.
ಓಹೋ ಹೋ
ಅಂದರೆ ಆಲ್ಕೋಹಾಲಿಂದ ಅಥವಾ ಯಾವ್ದಾದ್ರು ಮೆಡಿಕೇಷನಿಂದ, ಪ್ಯಾಂಕ್ರಿಯಾಟೈಟಿಸಿಂದ ಪ್ಯಾಂಕ್ರಿಯಾಸ್ ಹಾಳಾದರೆ ಟೈಪ್ ತ್ರೀ ಸಿ diabetes. ಇದು ಕೂಡ ಟೈಪ್ ಒನ್ನಿನ ಥರ, ಆದರೆ ಇದರಲ್ಲಿ ಡಯಾಬಿಟಿಕ್ ಕೀಟೋಅಸಿಡೋಸಿಸ್ ಚಾನ್ಸ್ ಸ್ವಲ್ಪ ಕಡಿಮೆ.
ಹ್ಞೂ
ಆದರೆ ಇದು ಇದರಲ್ಲಿ ಕೂಡ ಇನ್ಸುಲಿನ್ ಡಿಪೆಂಡೆಂಟ್, ಅಂದರೆ ಇನ್ಸುಲಿನ್ ತಗೊಳ್ತಾ ಇರಬೇಕು.
ಹಾಂ ಹಾಂ ಹಾಂ
ಅದರಿಂದ ತೊಂದರೆ ಇಲ್ಲ, ಆದರೆ ಒಂದು ಇಂಜೆಕ್ಷನ್ ದಿನ ಚುಚ್ಚಬೇಕು, ಲೋ ಶುಗರ್ ಆಗುವ ರಿಸ್ಕನ್ನು ಮ್ಯಾನೇಜ್ ಮಾಡಬೇಕು ಹಾಗೆ.
ಹೌದು.
ಸೊ ಎಲ್ಲದರಲ್ಲಿ
ಇನ್ನೊಂದು ಹೇಳಿದರೆ ಇನ್ಸುಲಿನ್ ಮತ್ತು ಮಾತ್ರೆ ಟ್ಯಾಬ್ಲೆಟ್ ಬಗ್ಗೆ, ಅದು ಯಾವ ರೀತಿ ಪ್ರಿಫರೆನ್ಸ್ ಯಾವ ರೀತಿ ಕೊಡಬೇಕು ಅಂತದ್ದು.
ಹೌದು ಹ್ಞೂ ಹೌದು. ಸೊ ಮಾತ್ರೆಯಲ್ಲಿ ಸೈಡ್ ಇಫೆಕ್ಟ್ ಇರ್ತದೆ. ಕೆಲವರಿಗೆ ಮಾತ್ರೆ ಬೇಡ, ಮಾತ್ರೆ ನುಂಗುದೇ ಒಂದು ಕಷ್ಟ, ಆಗ ಇನ್ಸುಲಿನ್ ತಗೊಳ್ಳೋದ್ರಲ್ಲಿ ಏನೂ ತೊಂದರೆ ಇಲ್ಲ.
ಹ್ಞೂ
ತುಂಬ ಮೈಲ್ಡ್ ಡಯಾಬಿಟಿಸಲ್ಲಿ ಮಾತ್ರ ಇನ್ಸುಲಿನ್ ಅಗತ್ಯವೂ ಇಲ್ಲ ಮತ್ತು ಕೊಡೋದು ಬೇಕಾಗೋದಿಲ್ಲ.
ಹ್ಞೂ
ಆದರೆ ಇನ್ಸುಲಿನ್ನೇ ಬೆಟರ್ ಅಂತ ಏನಿಲ್ಲ, ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಮಾತ್ರೆ ಕೊಡ್ಬೋದು, ಕೆಲವು ಮಾತ್ರೆಯಿಂದ ಒಳ್ಳೆಯದು ಆಗ್ತದೆ. ಆದರೆ ಇನ್ಸುಲಿನ್ ಅಗತ್ಯ ಇರುವಾಗ ಇನ್ಸುಲಿನ್ ತಗೊಳ್ಳೋದು ಉತ್ತಮ.
ಒಂದು ಕರೆ ಇದೆ.
ಹ್ಞೂ
ನಮಸ್ಕಾರ.
ಸರ್ ನಮಸ್ತೆ.
ನಮಸ್ತೆ,
ಸರ್, ಈ ಐಸ್ ಕೇಂದ್ರದಲ್ಲಿ ಎಲ್ಲ ಮಾತ್ರೆ ಟ್ಯಾಬ್ಲೆಟ್ ಅದು ಎಲ್ಲ ಕೊಡ್ತಾರಲ್ಲ ಸರ್?
ಎಲ್ಲಿ ಹೇಳಿ?
ಐಸ್ ಕೇಂದ್ರ ಐಸ್ ಕೇಂದ್ರ ಅಂತ ಇದೆಯಲ್ಲ ಸರ್?
ಅಲ್ಲ, ಸರಿಯಾಗಿ ಕೇಳಿಸ್ತಾ ಇಲ್ಲ, ಮತ್ತೊಮ್ಮೆ ಹೇಳಿ.
ಐಸ್ ಕೇಂದ್ರ ಅಂತ ಇದೆಯಲ್ಲ ಸರ್?
ಹಲೋ,
ಏನು ಏನು ಹೇಳಿದ್ರಿ?
ಏನು ಕೇಳಿಸ್ತಾ ಇಲ್ಲ, ಎಲ್ಲಿ ಹೇಳಿ?
ಎಲ್ಲಿ?
ಆಯುಷ್ ಕೇಂದ್ರ, ಆಯುಷ್ ಕೇಂದ್ರ, ಸರ್ಕಾರದ ಆಯುಷ್ ಕೇಂದ್ರ ಅಂತ ಇದೆ ಅಲ್ಲ
ಆಯುಷ್ ಆಯುಷ್ ಕೇಂದ್ರ.
ಆಯುಷ್, ಆಯುಷಲ್ಲಿ.
ಹಾಂ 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 ಹಾಂ
ಹಾಂ, ಸರಿ ಸರಿ, ಆಯುಷ್ ಬಗ್ಗೆ ಹೇಳ್ತಾ ಇದ್ದೀರಾ ಕೇಂದ್ರದಲ್ಲಿ. ಹಾಂ, ಹೇಳಿ ಹೇಳಿ.
ಸರ್. ನಾವು ಯಾವುದೋ ಒಂದು ಬಿ ಪಿ ಚೆಕ್ ಮಾಡೋದಾದ್ರೆ, ಶುಗರ್ ಚೆಕ್ ಮಾಡೋದಾದ್ರೆ ಅವರು ಒಂದು ಪೇಪರಲ್ಲಿ ಬರೆದು ಯಾರು ವ್ಯಕ್ತಿ ಬಂದ್ರೆ ಅವರಿಗೊಂದು ಕಾರ್ಡ್ ಸಿಸ್ಟಮ್ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ಮತ್ತು ಆಯುಷ್ ಕೇಂದ್ರದಲ್ಲಿ ಹೋದ್ರೆ ಒಂದು ಕೊಟ್ಟ ಟ್ಯಾಬ್ಲೆಟ್ ಇನ್ನೊಂದು ಸರಿ ಹೋಗುವಾಗ ಟ್ಯಾಬ್ಲೆಟ್ ಸಿಗುದಿಲ್ಲ.
ಹ್ಞೂ
ಇಂಜೆಕ್ಷನ್ ಯಾವುದು ಕೊಟ್ಟರೆ ಇನ್ನೊಂದು ಇಂಜೆಕ್ಷನ್ ಕೊಡ್ತಾರೆ.
ಸರಿ.
ಕಾರ್ಡ್ ಸಿಸ್ಟಮ್ ಮಾಡ್ಬೇಕು ಸರ್.
ಹಾಂ, ಸಲಹೆ ಕೊಟ್ಟಿದ್ದೀರಿ ಮಾಧ್ಯಮದಲ್ಲಿ ನಮಗೆ, ಭಾಳ ಧನ್ಯವಾದಗಳು. ಬೇರೆ ಏನಾದರೂ ಪ್ರಶ್ನೆ ಇದೆಯಾ? ಓಕೆ, ಅವರು ಕಟ್ಟಾಗಿದೆ. ಅವರೊಂದು ಸಲಹೆ ಅಂತ ಕೊಟ್ಟಿದ್ದಾರೆ, ಅದನ್ನು ಪ್ರಶ್ನೆ ಅಂತ ಏನು ಕೇಳಲಿಲ್ಲ.
ಹ್ಞೂ ಹೌದು, ಮಾಡಬೇಕು ಡೆಫಿನೆಟ್ಲಿ.
ಹಾಗೆ ಬದಲಾವಣೆಗಳು ಮಾಡಬೇಕು ಅಂತ ನಮ್ಮ ಮೂಲಕ, ಹೌದು, ಹಾಂ,
ಅದನ್ನು ಅಲ್ಲಿನವರಿಗೆ ತಿಳಿಸ್ಬೇಕು, ಒಂದು ಸಿಸ್ಟಮ್ ಮಾಡಬೇಕು.
ತಿಳಿಸ್ಬೇಕು ಅಂತ. ಹಾಂ, ಹೌದು, ಬದಲಾವಣೆಗಳು ಏನು ಮಾಡಬೇಕು ಎನ್ನುವಂಥದ್ದು ಅವರ ಅಭಿಪ್ರಾಯವನ್ನು ಸಹ ಹೇಳಿದ್ದಾರೆ.
ಹೌದು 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 ಹೌದು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಈಗ diabetes ಬಗ್ಗೆ ಒಂದು ಮನೆ ಮದ್ದು ಏನಾದರೂ ಇದೆ ಅದಕ್ಕೆ? ಮನೆ ಮದ್ದಿನ ಮೂಲಕ ಏನಾದರೂ diabetes?
ಹಾಂ, ಅಂದರೆ ಇದು ಆ ಸೊಪ್ಪು ತಿಂದರೆ, ಹಾಗಲಕಾಯಿ ತಿಂದರೆ ಬರುವುದಿಲ್ಲ, ಹಾಗೆ ಏನೂ ಇಲ್ಲ.
ಸರಿ.
ಆಗ ಒಬ್ಬರು ಕೇಳ್ತಾ ಇದ್ರು ಯಾವ ಆಹಾರ.
ಹ್ಞೂ
ಸೊ ಮನೆ ಮದ್ದು ಅಂದರೆ ನಮ್ಮ ಲೈಫ್ ಸ್ಟೈಲ್, ಆಹಾರ, ತರಕಾರಿ ಜಾಸ್ತಿ ತಿನ್ನೋದು, ಆದಷ್ಟು ನ್ಯಾಚುರಲ್ ಫುಡ್ಸ್, ನಮ್ಮ ಫ್ಯಾಟ್ ಕಂಟೆಂಟ್ ಇರುವ ಫುಡ್ ಕಡಿಮೆ ಮಾಡೋದು, ಮತ್ತು ವ್ಯಾಯಾಮ, ಮತ್ತು ನಮ್ಮ ವೆಯ್ಟ್ ಆದಷ್ಟು ನಮ್ಮ ಬಿ ಎಮ್ ಐ, ನಮ್ಮ ಬಾಡಿ ವೆಯ್ಟನ್ನು ನಾರ್ಮಲ್ ರೇಂಜಲ್ಲಿ ಇಟ್ಟುಕೊಳ್ಳುವಂಥದ್ದು.
ಹ್ಞೂ ಸರಿ. ಹಾಂ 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 ನಾರ್ಮಲ್ ರೇಂಜಲ್ಲಿ ಇಟ್ಕೊಳ್ಳುವಂತಹದ್ದು.
ಮತ್ತು
ಈಗ ನಾವು ಡಯಾಬಿಟಿಕ್ ನ್ಯೂರೋಪತಿ ಅಂತ ಒಂದು ಇದೆಯಲ್ಲ, ಅದೇನು ಅಂತ ಒಂದು ಪ್ರಶ್ನೆ ಇದೆ, ನೋಡೋಣ ವೀಕ್ಷಕ.
ಹ್ಞೂ ಹ್ಞೂ
ನಮಸ್ಕಾರ.
ನಮಸ್ಕಾರ.
ನಮಸ್ತೆ, ಹೇಳಿ, ಮಾತಾಡಿ.
ಹಲೋ ಹಲೋ ಸರ್, ನಮಗೆ ಮಕ್ಕಳ ಬಗ್ಗೆ, ಮಕ್ಕಳಿಗೆ diabetes ಯಾವ ಏಜಲ್ಲಿ ಬರ್ತದೆ ಮತ್ತು ಮಕ್ಕಳಿಗೆ diabetes ಬಂದರೆ ಅದು ಸಂಪೂರ್ಣ ಗುಣ ಆಗುತ್ತದಾ ಅಂತ
ಹಾಂ, ಕೇಳಿಸ್ತಾ ಇದೆ. ಹಾಂ, ಸರಿ, ಹೌದು, ಕೇಳಿಸ್ತಾ ಕೇಳ್ತಾ ಇದ್ದೀರಿ.
ಒಂದು
ಮಕ್ಕಳಿಗೆ ಯಾವ ವಯಸ್ಸಿನಲ್ಲಿ diabetes ಬರ್ತದೆ, ಅದು ಸಂಪೂರ್ಣ ಗುಣ ಆಗ್ತದೆ ಅನ್ನುವಂಥ ಪ್ರಶ್ನೆ.
ಬರ್ತದೆ. ಹಾಂ, ಹೌದು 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 ಸರ್, ಹೌದು.
ಹಾಂ, ಆಯ್ತು ಆಯಿತು, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ, ಒಳ್ಳೆಯ ಪ್ರಶ್ನೆ.
ಅದೇ ಮಕ್ಕಳಿಗೆ ಟೈಪ್ ಒನ್ diabetes ಒಂದು ಮೂರು ಮೂರರಿಂದ ಐದು ವರ್ಷದಿಂದ ಹದಿನೈದು ವರ್ಷದ ನಡುವೆ ಬರ್ ಬರುವ ಸಾಧ್ಯತೆ ಇದೆ ಟೈಪ್ ಒನ್ diabetes ಹೆಚ್ಚಾಗಿ.
ಹ್ಞೂ ಹ್ಞೂ
ಅಂದರೆ ಹುಟ್ಟುವಾಗ ಅವರ ಶರೀರದಲ್ಲಿ ಇನ್ಸುಲಿನ್ ತಯಾರು ಮಾಡುವ ಸೆಲ್ಸ್ ಇರ್ತದೆ, ಆಮೇಲೆ ಆಟೋ ಆ್ಯಂಟಿಬಾಡೀಸಿಂದ ಅದು ನಾಶ ಆಗುವ ಕಾರಣ ಹುಟ್ಟಿದ ಕೂಡಲೇ ಇರುವುದಿಲ್ಲ.
ಸರಿ. ಹ್ಞೂ
ಒಂದು ಐದು ವರ್ಷದಿಂದ ಹದಿನೈದು ವರ್ಷದ ನಡುವೆ, ಒಂದು ಹ ಹತ್ತು ವರ್ಷ ಹನ್ನೊಂದು ವರ್ಷ ಹೀಗೆ ಕಂಡು ಬರ್ತದೆ. ಅದು ಟೈಪ್ ಒನ್ diabetes.
ಹ್ಞೂ
ಆದರೆ ಈಗ ನಾವು ವಯಸ್ಸಾದವರಲ್ಲಿ ನೋಡುವ ಟೈಪ್ ಟು diabetes ಹದಿನೈದು ಹದಿನಾರು ವರ್ಷದಲ್ಲಿ ಕೂಡ ನೋಡ್ತಾ ಇದ್ದೇವೆ.
ಹಾಂ ಹಾಂ ಹಾಂ
ಅಷ್ಟು ಅಂದರೆ ತುಂಬ ದಪ್ಪ, ಈಗ ಎಂಬತ್ತು ಕೆ ಜಿ ನೂರು ಕೆ ಜಿ ಹೀಗೆ ಮಕ್ಕಳು ಆ ಲೈಫ್ ಸ್ಟೈಲಿಂದ ಅಷ್ಟು ದಪ್ಪ ಆಗಿ ಟೈಪ್ ಟು diabetes ಕೂಡ ನಾವು ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇದ್ದೇವೆ.
ಹೌದು. ಹ್ಞೂ ನೋಡ್ತಾ ಇದ್ದಾರೆ.
ಹಾಗೆ
ಆದರೆ ಅವರು ಹೇಳೋದು ಪರ್ಮನೆಂಟ್ ಕ್ಯೂರ್ ಆಗ್ತದ ಅಂತ ಕೇಳ್ತಾ ಇದ್ರು, ಮಕ್ಕಳ ಬಗ್ಗೆ ಕೇಳ್ತಾ ಇರೋದು.
ಹೌದು, ಮ ಹೌದು ಮಕ್ಕಳ ಬಗ್ಗೆ. ಈಗ type one diabetes permanent cure ಅಂತ ಇಲ್ಲ, ಸದ್ಯಕ್ಕೆ ಇಲ್ಲ.
ಇನ್ ಹುಡುಕ್ತಾ ಇದ್ದಾರೆ ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಟೈಪ್ ಒನ್ diabetes ವ್ಯಾಕ್ಸಿನ್ಸ್ ಅಂತ ಹುಡುಕ್ತಾ ಇದ್ದಾರೆ.
ಹ್ಞೂ
ಈಗ ಕ್ಯೂರ್ ಅಂತ ಇಲ್ಲ, ಇನ್ಸುಲಿನ್ನ ತೆಕ್ಕೊಳ್ಬೇಕು. ಇನ್ನೊಂದು ಇನ್ಸುಲಿನ್ ಇಂಜೆಕ್ಷನ್ ದಿನಕ್ಕೆ ನಾಲ್ಕು ಸಲ ತೆಕ್ಕೊಳ್ಬೇಕು ಟೈಪ್ ಒನ್ diabetes ಮಕ್ಕಳು.
ಹ್ಞೂ
ಆದರೆ ಈಗ ಇನ್ಸುಲಿನ್ ಪಂಪ್ ಅಂತ ಬರ್ತಾ ಇದೆ, ಅದು ಆರ್ಟಿಫಿಷಿಯಲ್ ಪ್ಯಾಂಕ್ರಿಯಾಸ್ ಅಂತಲೇ ಹೇಳ್ಬೋದು. ಅದು ಹೊಟ್ಟೆಯಲ್ಲಿ ಹೀಗೆ ಹಾಕಿಕೊಂಡು ಅದು ಕಂಟಿನ್ಯೂಸ್ ಆಗಿ ಇನ್ಸುಲಿನ್ ರಿಲೀಸ್ ಮಾಡ್ತಾ ಇರ್ತದೆ ಶರೀರಕ್ಕೆ.
ಹಾಂ ಹಾಂ
ಹಾಗಾಗಿ ಅದು ಲಭ್ಯವಾದರೆ, ಅಂದರೆ ಈಗ ಸ್ವಲ್ಪ ಅದಕ್ಕೆ ಕಾಸ್ಟ್ಸ್ ಜಾಸ್ತಿ, ಆದರೆ ಅದು ಸ್ವಲ್ಪ ಹೆಲ್ಪ್ ಆಗ್ತದೆ ಮಕ್ಕಳಿಗೆ ಪುನಃ ಪುನಃ ಚುಚ್ಚಲಿಕ್ಕೆ.
ಹೌದು ಹೌದು. ಇನ್ನೊಂದು ಕರೆ ಇದೆ, ನೋಡೋಣ. ಹಲೋ, ನಮಸ್ಕಾರ, ಹೇಳಿ.
ಹಲೋ. ಹಾಂ, ಶುಗರಿಗೆ ಏನೆಲ್ಲ ತಿನ್ನಬೇಕು ಅಂತ ಕಡಿಮೆ ಆಗಬೇಕಾದ್ರೆ?
ಅದೇ ಅವರು ಹೇಳಿದರು, ಈಗ ಮಾತಾಡಿದ್ದು ಅವರು ಹೇಳಿದರು, ಮತ್ತೊಮ್ಮೆ ಉತ್ತರ ಕೊಡ್ತಾರೆ ಅವರು. ಈ ನೀವು ಅದೇ ಪ್ರಶ್ನೆ ಬಂತು, ಏನೆಲ್ಲ ತಿನ್ನಬೇಕು ಎನ್ನುವಂಥ ಪ್ರಶ್ನೆ ಬಂತು. ಅವರು ಮತ್ತೊಮ್ಮೆ ಬೇರೆ ಏನಾದರೂ ಪ್ರಶ್ನೆ ಇದೆಯಾ?
ಹಾಂ,
ಅವರು ಉತ್ತರ ಕೊಡ್ತಾರೆ ಈಗ, ಡಾಕ್ಟ್ರ್ ಹೇಳ್ತಾರೆ ಮತ್ತೊಮ್ಮೆ.
ಹೌದು, ನಮಗೆಲ್ಲ ಶುಗರೆಲ್ಲ ಉಂಟು.
ಹಾಂ ಹಾಂ ಸರಿ ಸರಿ, ಅವರು ಹೇಳ್ತಾರೆ ಹೇಳ್ತಾರೆ.
ಅದೇ ಹಾಂ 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 ಹಾಂ
ಧನ್ಯವಾದಗಳು ಧನ್ಯವಾದ. ಮತ್ತೊಮ್ಮೆ ಅದನ್ನು ಕೇಳಿಸ್ಕೊಳ್ಳಿ.
ಹಾಂ, ಸೊ ಶು ಸಕ್ಕರೆ ಸಕ್ಕರೆ ಕಾಯಿಲೆ ಇದ್ದರೆ ಇದು ಒಂದು ಬೆಲ್ಲ ತಿನ್ ತಿನ್ಬೋದು ಅಂತ ಕೆಲವರಿಗೆ ಇರ್ತದೆ, ಅದು
ಹೌದು ಹಾಂ ಹಾಂ ಆಹಾರ.
ಹಾಂ ಹೌದು.
ತಪ್ಪು ಕಲ್ಪನೆ. ಬೆಲ್ಲದಲ್ಲೂ ಬ್ಲಡ್ ಗ್ಲೂಕೋಸ್ ಜಾಸ್ತಿ ಆಗ್ತದೆ. ಆ್ಯಕ್ಚುಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಅಂದರೆ ಆಹಾರ ತೆಕ್ಕೊಂಡು ಎಷ್ಟು ತೆಕ್ಕೊಂಡ ನಂತರ ಎಷ್ಟು ಬೇಗ ಬ್ಲಡ್ ಗ್ಲೂಕೋಸ್ ಜಾಸ್ತಿ ಆಗುವ ದೃಷ್ಟಿಯಿಂದ ಬೆಲ್ಲ ಸಕ್ಕರೆಕ್ಕಿಂತನೂ ಹಾಳು.
ಹ್ಞೂ
ಅಂದರೆ ಗ್ಲೈಸಿಮಿಕ್ ಇಂಡೆಕ್ಸ್ ಬೆಲ್ಲದ್ದು ಸಕ್ಕರೆಕ್ಕಿಂತ ಸಹ ಜಾಸ್ತಿ, ಹಾಗಾಗಿ ಬೆಲ್ಲ ಕೂಡ ತಿನ್ನಬಾರ್ದು.
ಸರಿ. ಹ್ಞೂ
ಮತ್ತು ಈಗ sugar free tablets, artificial sweeteners ಕೂಡ ತಿನ್ನಬಾರ್ದು
ಹ್ಞೂ
ಸಕ್ಕರೆ ಕಾಯಿಲೆ ಇರುವವರು. ಮತ್ತು ಹಾಂ ಹಾಂ ತಿನ್ನಬಾರ್ದು ಅಂತ ತಿನ್ನಬೇಕು ಅಂತ ಅದೇ ತಿನ್ನಲಿಕ್ಕೆ ಈಗ ತರಕಾರಿ ಜಾಸ್ತಿ, ಒಂದು ಅರ್ಧದಷ್ಟು ತರಕಾರಿಯೇ ಜಾಸ್ತಿ ತಿಂದರೆ ಒಳ್ಳೆಯದು.
ಅಂದರೆ diabetes ಇದೆ ಅಂತ ಹೇಳ್ತಾ ಇದ್ದಾರೆ, ಏನೆಲ್ಲ ತಿನ್ನಬಾರ್ದು ಅಂತ ತಿನ್ನಬಾರ್ದು ಅಂತ ಹೇಳ್ತಾ ಇದ್ದಾರೆ, ಜೊತೆಗೆ ಏನು ತಿನ್ನಬೇಕು ಏನು ತಿನ್ನಬೇಕು ಅಂತ ಕೇಳ. ಹಾಂ,
ಮತ್ತು ಅಕ್ಕಿದು ಅಂಶ ತಿನ್ನಲೇಬಾರ್ದು ಅಂತ ಏನಿಲ್ಲ.
ಏನಿಲ್ಲ. ಹಾಂ
ಈಗ ಇಡ್ಲಿ, ದೋಸೆ, ಮಾಮೂಲಿ ನಾವು ತಿನ್ನುವಂಥ ತಿಂಡಿಗಳು ತಿನ್ಬೋದು, ಆದರೆ ಅದರ ಒಟ್ಟಿಗೆ ನೀವು ತರಕಾರಿ ತಿಂದಷ್ಟು ಒಳ್ಳೆಯದು. ಯಾಕಂದರೆ ತರಕಾರಿಯಲ್ಲಿ ಎಂಥ ಗುಣ ಇದೆ ಅಂದರೆ ಅದು ಗ್ಲೈಸಿಮಿಕ್ ಇಂಡೆಕ್ಸನ್ನು ಕಡಿಮೆ ಮಾಡ್ತದೆ.
ಹಾಂ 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 ಹ್ಞೂ
ಈಗ ಅಕ್ಕಿ ಅಕ್ಕಿಯ ಐಟಮ್, ಈಗ ನೀವು ಒಂದು ಇಡ್ಲಿ ದೋಸೆ ಇದ್ದರೆ ಅದರ ಒಟ್ಟಿಗೆ ಒಂದು ಚಟ್ನಿಯ ಬದಲು ತರಕಾರಿ ತಿಂದರೆ ಅದು ಹೊಟ್ಟೆಯಲ್ಲಿ ಒಟ್ಟಿಗೆ ಹೋಗುವಾಗ ಆ ದೋಸೆಯಿಂದ ರಕ್ತಕ್ಕೆ ಶುಗರ್ ಹೀರಿಕೊಳ್ಳೋದನ್ನು ನಿಧಾನಗೊಳಿಸ್ತದೆ.
ಹಾಂ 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 ಹಾಂ
ಸೊ ತರಕಾರಿಗೆ ಆ ಗುಣ ಇದೆ.
ಹ್ಞೂ
ಅದು ಸಹ ಈ ಗೆಣಸು, ಆಲೂಗಡ್ಡೆ ಇದಲ್ಲ, ಸ್ಟಾರ್ಚಿ ವೆಜಿಟೇಬಲ್ಸ್ ಅಲ್ಲ, ಫೈಬ್ರಸ್ ವೆಜಿಟೇಬಲ್ಸ್, ಸೊಪ್ಪು, ಬೆಂಡೆಕಾಯಿ, ತೊಂಡೆಕಾಯಿ, ಫೈಬ್ರಸ್ ವೆಜಿಟೇಬಲ್ಸಿಗೆ ಆ ಗುಣ ಇದೆ.
ಹ್ಞೂ ಸೊಪ್ಪು ಎಲ್ಲ ಸೊಪ್ಪು ಹ್ಞೂ ಹ್ಞೂ
ಅದು ಒಂದು. ಇನ್ನೊಂದು ಪ್ರೋಟೀನ್ ಅಂಶ ತಿನ್ನಬೇಕು, ಬೇಳೆ ಕಾಳುಗಳು ಆದಷ್ಟು.
ತಿನ್ನಬೇಕು. ಹಾಂ
ಮತ್ತು
ಅಂದರೆ ತರಕಾರಿ ಹೆಚ್ಚು ತಿನ್ನಬೇಕು, ಅನ್ನದ ಜೊತೆಗೆ ತರಕಾರಿ ತಗೋಬೇಕು, ಮತ್ತು ಬೇಳೆಕಾಳುಗಳನ್ನು ಹೆಚ್ಚಾಗಿ.
ತರಕಾರಿ ತಿನ್ನಬೇಕು ತಿನ್ನಬೇಕು. ಆದರೆ ಅನ್ನವೇ ತಿನ್ನೋದು ಬೇಡ, ಬರೇ ಬೇಯಿಸಿದ ತರಕಾರಿ ಇದು ಕೂಡ ಒಳ್ಳೆಯದಲ್ಲ.
ಹಾಂ ಹಾಂ
ಅಥವಾ ಕೆಲವರು ಈಗ ಬರೇ ಹೆಸರು ಕಾಳನ್ನು ಬೇಯಿಸಿ ತಿಂತಾರೆ, ಅದು ತುಂಬ ಡೇಂಜರ್.
ಹ್ಞೂ
ಈಗ ಸಕ್ಕರೆ ಕಾಯಿಲೆಗೆ ಮಾತ್ರೆ ತಿಂತಾ ಇರುವವರಿಗೆ ಬರೇ ಪ್ರೋಟೀನ್ ಅಂಶ ಅಂದರೆ ಬರೇ ಹೆಸರು ಕಾಳು ಬೇಯಿಸಿದ್ದನ್ನು ತಿನ್ನೋದು, ಅದರಲ್ಲಿ ಕಾರ್ಬೋಹೈಡ್ರೇಟೇ ಇಲ್ಲ, ಅದು ಡೇಂಜರ್.
ಹ್ಞೂ
ಯಾಕಂದರೆ ಶುಗರ್ ಡೌನ್ ಆಗುವ ರಿಸ್ಕ್ ಇದೆ.
ಹೌದು.
ಹಾಗಾಗಿ ಒಂದು ಹೊತ್ತಿನ ಆಹಾರದಲ್ಲಿ ಬ್ಯಾಲೆನ್ಸ್ ಇರೋದು ಬಹಳ ಮುಖ್ಯ.
ಹಾಂ ಹಾಂ ಹಾಂ
ತರಕಾರಿ ಇರಬೇಕು, ಬೇಳೆಕಾಳು ಇರಬೇಕು, ಒಟ್ಟಿಗೆ ಕಾರ್ಬೋಹೈಡ್ರೇಟ್ ಅಂದರೆ ನಿಮ್ಮ ಇಡ್ಲಿ, ದೋಸೆ, ಚಪಾತಿ, ಅನ್ನ ಇದು ಇರಬೇಕು, ಮೂರು ಕೂಡ ಇರಬೇಕು.
ಹಾಂ ಸಮ ಪ್ರ ಸಮ ಪ್ರಮಾಣದಲ್ಲಿ.
ಹೌದು ಹೌದು.
ಒಂದು ಕರೆ ಇದೆ, ನೋಡೋಣ. ಹಲೋ ಹಲೋ
ಹಲೋ, ಆ ಡಾಕ್ಟ್ರು ಹೇಳ್ತಾರೆ ತರಕಾರಿಯನ್ನು ತಿನ್ನಿ ಅಂತ.
ಹಾಂ
ಮಾರ್ಕೆಟಲ್ಲಿ ಬರುವ ತರಕಾರಿಗಳೇ ವಿಷಕಾರಿಯಾಗಿರ್ತದೆ, ಎಲ್ಲ ರಾಸಾಯನಿಕ ಮಿಶ್ರಿತವಾಗಿರ್ತದೆ. ಹಣ್ಣು ಹಂಪಲು ಕೂಡ ಆ, ರಾಸಾಯನಿಕ ಮಿಶ್ರಿತವಾಗಿರ್ತದೆ. ಆದ ಕಾರಣ ಇನ್ನೊಮ್ಮೆ ನೀವು ವೈದ್ಯಕೀಯ ವೈದ್ಯ ವೈದ್ಯರನ್ನು ಭೇಟಿಯಾಗಲಿಕ್ಕೆ ಒಂದು ಇದು ಕೊಟ್ಟಾಗೆ ಆಯ್ತು ಇಲ್ಲಿ, ಅಲ್ವಾ?
ಸರಿ, ಬೇರೆ ಪ್ರಶ್ನೆ ಇದೆ ಏನಾದರೂ?
ಅಲ್ಲ ಅಲ್ಲ, ಈಗ ಅವರು ಕಮ್ಮಿ ಆ, ತ- ತರಕಾರಿ ತಿನ್ಲಿಕ್ಕೆ ಹೇಳ್ತಾರಲ್ಲ, ತರಕಾರಿ ಬರುದೇ ಅದರಲ್ಲಿ ಕೆಮಿಕಲ್ ಅಲ್ಲ ಸರ್.
ಅಲ್ಲ ಅಲ್ಲ ನಿಮ್ಮ ಅಲ್ಲ ಅಲ್ಲ ನೀವು ಹೇಳಿದ ಕರೆ ಸರಿಯಾಗಿದೆ. ಅಲ್ಲ ಅಲ್ಲ ಮನೆಯಲ್ಲೆಲ್ಲ
ನೀವು ಮಾರ್ಕೆಟ್ ಅಲ್ಲಿ ಬಂದು ನಾವು ಬ- ತರಕಾರಿ ತಗೊಳ್ಳುವ, ಹಣ್ಣು ಹಂಪಲು ತಗೊಳ್ಳುವ ಅಂತ ಹೇಳಿದ್ರು, ಅದರಲ್ಲಿ ಇರುವುದೇ ಕೆಮಿಕಲ್ ಅಲ್ಲ.
ಹೌದು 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 ಹೌದು
ಇನ್ನು ಕೂಡ ನಾವು ಕೆಮಿಕಲ್ ಸೇವಿಸಿದಾಗೆ ಆಯ್ತಲ್ಲ ದೇಹಕ್ಕೆ, ಅದೇನು ಪ್ರಯೋಜನ ಆಗತ್ತೆ?
ಹೌದು ಅಲ್ಲ ಹಾಗೇನಲ್ಲ ಅದು ನೋಡಿ, ಎಲ್ಲವೂ ಕೆಮಿಕಲ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈಗ ಮನೆಯಲ್ಲೂ ಗ್ರಾಮೀಣ ಪರಿಸರದಲ್ಲೆಲ್ಲ ತರಕಾರಿಯನ್ನು ಬೆಳೆಸ್ತಾರೆ, ನೀವು ನೋಡಿದ್ದೀರಿ, ಕೆಮಿಕಲ್ ಹಾಕದೆ ಮನೆಯಲ್ಲೂ ಬೆಳೆಸುವವರು ಇದ್ದಾರೆ. ಹಾಗೇನಿಲ್ಲ, ಒಟ್ಟಾಗಿ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ ತರಕಾರಿ ಒಳ್ಳೆಯದು ಎನ್ನುವಂಥ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಹಾಕುವ ಕೆಮಿಕಲ್ ಬಗ್ಗೆ ಅದು
ಅದೇ ನೀವೇ ಮನೆಯಲ್ಲಿ ಬೆಳೆಸಿ, ಅದು ಬಹಳ ಒಳ್ಳೆಯದು.
ಹೌದು ನ್ಯಾಚುರಲ್ ಆಗಿ, ಹೌದು, ಆರ್ಗ್ಯಾನಿಕ್ ಅಂಥದ್ದು ಬೆಳೆಸಿ ಇದು ಮಾಡ್ಬೋದು, ತರಕಾರಿ ಒಳ್ಳೆಯದು ಎನ್ನುವ ಮಾತನ್ನು ಅವರು ಹೇಳ್ತಾ ಇದ್ದಾರೆ.
ಫರ್ ನ್ಯಾಚುರಲ್ ಆರ್ಗ್ಯಾನಿಕ್ ಬೆಳೆಸಿ ನೀವೇ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಈಗ ಸಾಮಾನ್ಯವಾಗಿ ಕೆಲವು ನನಗೆ ನಂಬಿಕೆಗಳು ಅಂತ ಹೇಳ್ತಾರೆ ಮೇಡಮ್, ಸಿಹಿ ತಿಂದರೆ diabetes ಬರ್ತದೆ ಅಂತ. ಕೆಲವರು ಬಾಲ್ಯದಿಂದ ಸಿಹಿ ತಿನ್ ತಿನ್ನೋದಿಲ್ಲ, ತಿಂದರೆ diabetes ಬರ್ತದೆ. ಹೌದಾ? ಸಿಹಿ ತಿಂದರೆ ಬರ್ತದೆ ಅಥವಾ ತಿಂದು ಬಂದಮೇಲೆ?
ಇಲ್ಲ, ಸಿಹಿ ತಿನ್ನೋದ್ರಿಂದಲೇ ಅಂತ ಬರೋದಿಲ್ಲ.
ಹ್ಞೂ
ಆದರೆ ಸಿಹಿ ಪದಾರ್ಥ ಜಾಸ್ತಿ ತಿಂದರೆ ಕೊಬ್ಬಿನಾಂಶ ಜಾಸ್ತಿ ಆಗ ದಪ್ಪ ಆಗುವ ಚಾನ್ಸ್ ಜಾಸ್ತಿ.
ಹಾಂ ಹಾಂ
ಇನ್ನೊಂದು ಪ್ರೀ diabetes ರೇಂಜಲ್ಲಿದ್ದಾಗ ಪದೇ ಪದೇ ಸಿಹಿ ಐಟಮ್ ತಿಂದ ಕೂಡಲೇ ಪ್ಯಾಂಕ್ರಿಯಾಸಿಗೆ ಒಂದು ಸ್ಟ್ರೈನ್ ಆಗ್ತದೆ, ಇನ್ಸುಲಿನ್ ತಯಾರಾಗಿ ಆಗಿ.
ಹಾಂ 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 ಹ್ಞೂ
ಹಾಗಾಗಿ ಆ ರೀತಿ ಸ್ವಲ್ಪ ಸಕ್ಕರೆ ಕಾಯಿಲೆ ಬರುವ ಚಾನ್ಸ್ ಜಾಸ್ತಿ. ಆದರೆ ಸಿಹಿ ಐಟಮ್ ತಿನ್ನದೇ ಇದ್ದರೆ ಸಕ್ಕರೆ ಕಾಯಿಲೆ ಬರುವುದಿಲ್ಲ ಅಂತ ಏನೂ ಇಲ್ಲ, ಹಾಗೇನೂ ಇಲ್ಲ.
ಏನೇ ದಪ್ಪಗಿರುವವರಿಗೆ diabetes ಬೇಗ ಬರ್ತದೆ ಹಾಗೇನಾದರೂ ಇದೆ? ಅದು ನಂಬಿಕೆ ಅದು?
ಹ್ಞೂ ಹೌದು, ಇಲ್ಲ, ಹಾಗೆ ಡೆಫಿನೆಟ್ಲಿ ಇದೆ.
ಹಾಂ ಹಾಂ ಇದೆ ಇದೆ. ಹಾಂ
ಈಗ ಸಕ್ಕರೆ ಕಾಯಿಲೆಗೆ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಇದೆ ಅಲ್ಲ, ಅದರಲ್ಲಿ ದಪ್ಪ ಇರೋದು ಸಹ ಒಂದು ಅದರಿಂದ ಅದಕ್ಕೆ ಒಂದು ರಿಸ್ಕ್ ಫ್ಯಾಕ್ಟರ್, ಒಂದು ಕಾರಣ.
ಹಾಂ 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 ಹಾಂ
ಯಾಕಂದರೆ ಕೊಬ್ಬಿನಾಂಶ ಶರೀರದಲ್ಲಿ ಜಾಸ್ತಿ ಇದ್ದ ಕೂಡಲೇ ಅದರಿಂದ ಅಡಿಪೋಟಾಕ್ಸಿನ್ಸ್ ಅಂತ ರಿಲೀಸ್ ಆಗ್ತದೆ, ಅದು ನಿಮ್ಮ ಪ್ಯಾಂಕ್ರಿಯಾಸಲ್ಲಿರುವ ಬೀಟಾ ಸೆಲ್ಸನ್ನು ಹಾಳು ಮಾಡ್ತದೆ.
ಹ್ಞೂ ಹ್ಞೂ ಓಹೋ ಹೋ
ಹಾಗಾಗಿ ರಿವರ್ಸಲ್ ಆಗ ನಾವು ಮಾತಾಡ್ತಾ ಇದ್ವಿ. ಸೊ ಕೊಬ್ಬಿನಾಂಶ ಕಡಿಮೆ ಮಾಡಿದ ಕೂಡಲೇ ಪ್ಯಾಂಕ್ರಿಯಾಸಿಗೆ ಒಳ್ಳೆಯದು.
ಹ್ಞೂ ಹಾಂ ಹಾಂ ಕರೆ ನೋಡೋಣ ಒಂದು.
ಹಾಗೆ ರೀ. ಹ್ಞೂ
ನಮಸ್ಕಾರ.
ಸರ್, ಮೊದಲೆಲ್ಲ ಬೆಲೆ ಎಲ್ಲ ವರ್ಷಕ್ಕೆ ಒಮ್ಮೆ ಮಾಡ್ತಿದ್ದದ್ದು, ಈಗ ಬೆಲೆ ಎಲ್ಲ ವರ್ಷಕ್ಕೆ ಮೂರು ಸರಿ ಮಾಡ್ತಾರೆ.
ನಮಸ್ಕಾರ. ಯಾವ್ದು ಹೇಳಿ?
ಬೆಲೆ ಬೆಲೆ
ಯಾವ ಬೆಲೆ ಬಗ್ಗೆ ಮಾತಾಡ್ತಿದ್ದೀರಾ?
ಅಕ್ಕಿ ಅದು ಇದೆಲ್ಲ.
ಹಾಂ ಹಾಂ, ಸರಿ ಸರಿ.
ಹಾ, ವರ್ಷಕ್ಕೆ ಈಗ ಮೂರು ಸರಿ ಆಗ್ತೈತೆ.
ಹೌದಲ್ಲ, ಈಗ ನಾವು ಇಂದಿನ ಚರ್ಚೆಯಲ್ಲಿ ಡಾಕ್ಟ್ರು ಈ ವಿಶ್ವ diabetes ದಿನಾಚರಣೆ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೇವೆ ನಾವು.
ಹಲೋ.
ಅಂದರೆ diabetes ಅದರ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ರೆ?
ಹಾ ಹಾ, ಅಂದ್ರೆ ಈಗ ಎಲ್ಲರೂ ಹೇಳ್ತಾರೆ ಯಾವುದು ತಿನ್ನ ತಿನ್ನೋದು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ.
ಹಾಂ,
ಬೇಕರಿ ತಿನ್ನ ಮೊದಲೆಲ್ಲ ಬೇಕರಿಯಲ್ಲಿ ಎಲ್ಲ ತಿಂದು ಬದುಕಿದವರಿದ್ದಾರೆ.
ಸರಿ.
ಇನ್ನು ಯಾವ ತಿಂಡಿ ತಿನ್ನೋದು? ಕುಚ್ಚಿಲಕ್ಕಿ ಊಟ ಮಾಡ್ಲಿಕ್ಕೆ ಆಗಿಲ್ಲ. ಕುಚ್ಚಿಲಕ್ಕಿ ಊಟ ಮಾಡಿದ್ರೆ ಶುಗರ್ ಬರ್ತದೆ.
ಅಲ್ಲ, ಹಿಂದೆಲ್ಲ ನಮ್ಮ ಹಿರಿಯರೆಲ್ಲ ಅವರೊಂದು ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ರು. ನೀವು ಹೇಳಿದ ವಿಚಾರಗಳು ಹೌದು, ಆದರೆ ಇದರ ಬಗ್ಗೆ ಏನಾದರೂ diabetes ಬಗ್ಗೆ ಏನಾದರೂ ಸಂಬಂಧಪಟ್ಟ ಪ್ರಶ್ನೆಗಳಿದ್ದರೆ ತಾವು ಕೇಳ್ಬೋದು, ಅಥವಾ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. Thanks ತುಂಬ. ಈಗ ಅವರು ಅವರ ಅಭಿಪ್ರಾಯವನ್ನೆಲ್ಲ ಹೇಳ್ತಾ ಇದ್ದಾರೆ. ಕೆಲವು ಸಮ್ ಇದು ಈ ಕಲಬೆರಕೆ ಆಗ್ತದೆ, ಆಮೇಲೆ ಇದು ಏನು ಹಣ್ಣು ಹಂಪಲಿನ ಮೇಲೆ ಸ್ಪ್ರೇ ಮಾಡ್ತಾರೆ ಅನ್ನುವಂಥದ್ದು, ಅದು ಸ್ವಲ್ಪ ನಾವು ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ಬೇಕಾಗ್ತದೆ.
ಹೌದು ಹೌದು,
ಆಮೇಲೆ ಮೇಡಮ್, ವಯಸ್ಸಾದ ಮೇಲೆ diabetes ಸಹಜವಾ ಅಂತ? ವಯಸ್ಸಾದವರಿಗೆಲ್ಲರಿಗೂ diabetes ಬರುತ್ತಾ ಅಂತ?
ಅದೇ ಎಲ್ರಿಗೂ ಬರುವ ಚಾನ್ಸ್ ಇಲ್ಲ.
ಹಾಂ,
ಆದರೆ ಈಗ ದಪ್ಪ ಇರೋರಿಗೆ diabetes, ಅದೇ ಥರ ಏಜ್ ಒಂದು ಡಯಾಬಿಟಿಸಿಗೆ ರಿಸ್ಕ್ ಫ್ಯಾಕ್ಟರ್.
ಹ್ಞೂ ಹ್ಞೂ
ಅಂದರೆ ವಯಸ್ಸಾದಾಗ ಆಗ್ತಾ ಹೋದ ಹಾಗೆ ನಮಗೆ ಬರುವ ಸಾಧ್ಯತೆ ಜಾಸ್ತಿ ಜಾಸ್ತಿ.
ಜಾಸ್ತಿ ಬರೋ ಸಾಧ್ಯತೆ ಜಾಸ್ತಿ. ಹಾಂ ಹಾಂ
ಹಾಗಾಗಿ ಮೂವತ್ತೈದು ವರ್ಷದ ನಂತರ ಎಲ್ಲರೂ ಚೆಕ್ ಮಾಡ್ತಾ ಇರಬೇಕು ಮೂರು ವರ್ಷಕ್ಕೊಮ್ಮೆ.
ಹಾಂ ಹಾಂ,
ಅಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಶರೀರದಲ್ಲಿ ಜಾಸ್ತಿ ಆಗ್ತದೆ ವಯಸ್ಸಾಗ್ತಾ ಹೋದಾಗ.
ಸರಿ. ಹಾಂ ಹಾಂ,
ಹಾಗಾಗಿ ಅದು ಒಂದು ರಿಸ್ಕ್. ಆದರೆ ಕೆಲವರಿಗೆ ಎಪ್ಪತ್ತು ವರ್ಷದಲ್ಲೂ ಬರಲಿಕ್ಕೆ ಬರದೇ ಇರ್ಬೋದು, ಕೆಲವರಿಗೆ ಐವತ್ತು ವರ್ಷದಲ್ಲೇ ಬರ್ಬೋದು.
ಬರ್ಬೋದು. ಅಲ್ಲ, diabetes ಇದ್ದವರಿಗೆ ಗಾಯ ಆದರೆ ಗುಣ ಆಗೋದಿಲ್ಲ ಅಂತ ಹೇಳ್ತಾರೆ, ಅದು ಸತ್ಯನಾ ಅಂತ?
ಆ ಡಯಾಬಿಟಿಸಲ್ಲಿ ಕಾಲುಗಳಲ್ಲಿ ನರ ಎಫೆಕ್ಟ್ ಆಗಿದ್ದರೆ, ನ್ಯೂರೋಪತಿ ಆಗಿದ್ದರೆ ಗಾಯ ಗುಣ ಆಗದೆ ಇರುವ ಚಾನ್ಸಸ್ ಇದೆ. ಅಂದರೆ ತುಂಬ ವರ್ಷ diabetes ಇದ್ದರೆ.
ಹಾಂ ಹಾಂ, ಹ್ಞೂ
ಆದರೆ ಗಾಯ ಗುಣ ಆದ ಕೂಡಲೇ ನನ್ನ ಶುಗರ್ ಕಂಟ್ರೋಲಲ್ಲಿದೆ ಅಂತ ಕೆಲವರಿಗೆ ಇದೆ, ಅದು ತಪ್ಪು ಕಲ್ಪನೆ. ಹಾಗೆ ಏನೂ ಇಲ್ಲ.
ಹ್ಞೂ ಹ್ಞೂ ಏನಿಲ್ಲ.
ಮುನ್ನೂರು ಶುಗರ್ ಇದ್ರೂ ಗಾಯ ಗುಣ ಆಗ್ಬೋದು, ಆದರೆ ತುಂಬ ವರ್ಷ ಶುಗರ್ ಕಂಟ್ರೋಲಲ್ಲೇ ಇಲ್ಲ, ಅದರಿಂದಾಗಿ ಕಾಲುಗಳ ರಕ್ತನಾಳಗಳು ಎಫೆಕ್ಟ್ ಆಗಿದ್ದರೆ, ಪ್ಲಸ್ ರಕ್ತ ನರಗಳು ಎಫೆಕ್ಟ್ ಆಗಿದ್ದರೆ, ನ್ಯೂರೋಪತಿ ಆ್ಯಂಡ್ ವ್ಯಾಸ್ಕುಲೋಪತಿ, ಆಗ ಏನಾಗ್ತದೆ ಅಂದರೆ ರಕ್ತ ಸಂಚಾಲನೆ ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಆಗ ಕಾಲಲ್ಲಿ ಪಾದದಲ್ಲಿ ಗಾಯ ಇದ್ದರೆ ಅದು ಗುಣ ಆಗದೇ ಇರ್ಬೋದು, ತುಂಬ ತುಂಬ ಸಮಯ ಬೇಕಾಗ್ಬೋದು ಗುಣ ಆಗಲಿಕ್ಕೆ.
ಹ್ಞೂ ಓಹೋ, ಹಾಂ ಹಾಂ, ಗುಣ ಆಗಲಿಕ್ಕೆ.
ಹ್ಞೂ
ಹಾಂ, ಈಗ ಕಾರ್ಯಕ್ರಮ ಮುಕ್ತಾಯಗೊಳಿಸುವಂಥ ಸಮಯ, ಭಾಳಷ್ಟು ವಿಚಾರಗಳನ್ನೆಲ್ಲ ತಾವು ಮಾತಾಡಿದ್ರಿ. DrSowrabhaBhat ಅವರು ಡಯಾಬಿಟಿಕ್ ಸಂಬಂಧಪಟ್ಟಾಗೆ ವಿಶ್ವ diabetes ದಿನ ಆದ ಕಾರಣ ಭಾಳಷ್ಟು ಪ್ರಶ್ನೆಗಳಿತ್ತು ನನ್ನಲ್ಲಿ ಕೇಳುವಂಥದ್ದು. ಆದರೆ ಸಮಯವನ್ನು ನಾವು ನಿಗದಿ ಮಾಡಿದ ಕಾರಣ ಅದರೊಳಗೆ ಕೆಲವು ವಿಚಾರಗಳನ್ನು ಮತ್ತು ನಮ್ಮ ಪ್ರೇಕ್ಷಕರ ವೀಕ್ಷಕರ ಮಾತುಗಳಿಗೆ ನಾವು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಿದ್ದೀರಿ. ಈ ಕೊನೆಯದಾಗಿ ಕಾರ್ಯಕ್ರಮ ಮುಕ್ತಾಯಗೊಳಿಸುವ ಸಂದರ್ಭದಲ್ಲಿ ತಮ್ಮ ಸಲಹೆಗಳೇನು? ಈ ಡಯಾಬಿಟಿಕ್ ಪೇಷಂಟ್ಗಳಿರ್ಬೋದು ಅಥವಾ ಆರೋಗ್ಯಪೂರ್ಣ ಜೀವನಕ್ಕೆ ತಮ್ಮ ಸಲಹೆ ಏನು?
ಹೌದು, ಫಸ್ಟ್ ಆಫ್ ಆಲ್ ಈಗ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂತ ನಾವು ಹೇಳ್ತೇವೆ.
ಹ್ಞೂ
ಮಾ ಈಗ diabetes ಕಾಯಿಲೆಗೆ ಮಾತ್ರೆ, ಎಕ್ಸಸೈಸ್ ಮತ್ತು ಡಯಟ್ ಮೂರು ಇಂಪಾರ್ಟೆಂಟ್.
ಹ್ಞೂ
ಮಾತ್ರೆ ಶುರು ಮಾಡಿದ ಕೂಡಲೇ ಬಿಟ್ಟೇ ಬಿಡೋದು, ಬಂತು ಕಾಯಿಲೆ ಏನು ಅಂತ ಬೇರೆ ಎರಡರನ್ನು ಬಿಡಬಾರ್ದು.
ಹ್ಞೂ ಸರಿ.
ಹಾಗೆ ಡಯಾಬಿಟಿಸನ್ನು ಹೋಗಿಸಿದ್ರೆ ಬೇರೆ ಎರಡು ಬಿಡಬಾರ್ದು, ಅಥವಾ diabetes ಇಲ್ಲದಿದ್ದರೆ ಬೇರೆ ಎರಡರನ್ನು ನಾವು ಹಿಡ್ಕೊಳ್ಬೇಕು.
ಹ್ಞೂ
ಎಲ್ಲರೂ ಎಲ್ಲರೂ ಕೂಡ ಒಂದು ವ್ಯಾಯಾಮ ವಾರಕ್ಕೆ ಐದು ದಿನ ವ್ಯಾಯಾಮ ಎಲ್ಲರೂ ಒಂದು ಇಪ್ಪತ್ತು ನಿಮಿಷ ಮಾಡಲೇಬೇಕು.
ಹಾಂ, ಹೌದು. ಹ್ಞೂ ಹಾಂ ಹಾಂ
ಅದು ವಾಕಿಂಗ್ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಜಾಗಿಂಗ್ ಮೊದಲು ಅಭ್ಯಾಸ ಇದ್ದವರಿಗೆ ಓಡಾಡಿ ಅದಿರ್ಬೋದು.
ಸರಿ. ಹ್ಞೂ
ಅಟ್ಲೀಸ್ಟ್ ವಾರಕ್ಕೆ ಐದು ದಿನ ಒಂದು ಸೂರ್ಯ ನಮಸ್ಕಾರ ಮಾಡ್ಬೋದು.
ಸರಿ.
ಏನಾದರೂ ಐದು ದಿನ ವಾರದಲ್ಲಿ ಮಾಡಲೇಬೇಕು.
ಹ್ಞೂ ಹಾಂ ಹಾಂ
ಎರಡು ದಿನ ರೆಸ್ಟ್ ತಗೊಳ್ಳಿ. ಇನ್ನೊಂದು ಆಹಾರ, ತರಕಾರಿ ಸ್ಪ್ರೇ ಇರ್ಬೋದು, ಏನೇ ಇರಲಿ, ಅದು ಏನಾದರೂ ಬೇರೆ ನಿಮ್ಮ ಬೇಕ್ರಿ ಐಟಮ್, ಪ್ಯಾಕೆಟ್ ಐಟಮ್ಗಿಂತ ಬೆಟರ್.
ಹ್ಞೂ ಹೌದು ಹೌದು ಹೌದು.
ಹಾಗಾಗಿ ತರಕಾರಿ ಆದಷ್ಟು ನ್ಯಾಚುರಲ್ ಆಗಿರುವ ಆಹಾರಗಳನ್ನು ಸೇವಿಸಬೇಕು.
ಹ್ಞೂ
ಆ ಹೆಲ್ತಿ ಲೈಫ್ ಸ್ಟೈಲು ನಾವು ಫಾಲೋ ಮಾಡಬೇಕು.
ಮಾಡಬೇಕು.
ಮತ್ತು ಕೆಲವರೀಗ ಒಂದು ಒಂದು ಎರಡು ಮೂರು ತಿಂಗಳು ಹೆಲ್ತಿ ಲೈಫ್ ಸ್ಟೈಲ್ ಫಾಲೋ ಮಾಡೋದಿಲ್ಲ, ಮತ್ತೊಂದು ಎರಡು ತಿಂಗಳು ಫಾ ಅದಕ್ಕಿಂತ ವಾರದಲ್ಲಿ ಒಂದು ಆರು ದಿನ ಎಲ್ಲ ಆರೋಗ್ಯಕರ, ಮತ್ತು ಒಂದು ದಿನ ಏನಾದರೂ ಒಂದು ಫಂಕ್ಷನಲ್ಲಿ ಊಟ ಮಾಡಿದ್ರಿ, ಪುನಃ ಒಂದು ಆರು ದಿನ ಅದು ಬೆಟರ್.
ಹ್ಞೂ ಹೌದು. ಸರಿ, ಬೆಟರ್. ಹೌದು.
ಹಾಗೆ
ಈಗ ನಾವೇನು ಮಾಡ್ತೇವೆ ಅಂದರೆ ಆರು ದಿವಸ ತಿಂದು ಒಂದು ದಿವಸ
<laughs> ಹಾಗೆ ಆಗಿದೆ ಈಗ.
ಆಗಿದೆ. ಸರಿ, ಅಂದರೆ ಆರೋಗ್ಯಪೂರ್ಣ ಜೀವನಕ್ಕೆ ನಮ್ಮ ಕೈಯಲ್ಲಿದೆ ಅಂತ ಆರೋಗ್ಯ ಎನ್ನುವುದು ತೂಕ.
ಹೌದು. ಇನ್ನೊಂದು ತೂಕ, ಆದಷ್ಟು ನಮ್ಮ ಐಡಿಯಲ್ ವೆಯ್ಟನ್ನು.
ಹೌದು, ನಮ್ಮ ಕೈಯಲ್ಲಿದೆ ಯಾವ ರೀತಿಯಲ್ಲಿ. ಹಾಂ ಹೌದು. ಭಾಳ ಸಂತೋಷ DrSowrabhaBhat ಅವರೇ. ವಿಶ್ವ diabetes ದಿನದ ಬಗ್ಗೆ ನಾವಿತ್ತು ಅಂದರೆ ಹದಿನಾಲ್ಕನೇ ತಾರೀಕಿಗೆ ಅದು ವಿಶ್ವ diabetes ದಿನ ಆಚರಣೆ ಮಾಡ್ತಾಯಿದ್ದೇವೆ.
ಹೌದು, ನಾಳೆ.
ಈ ಸಂದರ್ಭದಲ್ಲಿ ಒಂದು ಒಳ್ಳೆಯ ವಿಚಾರದ ಬಗ್ಗೆ ನಾವಿವತ್ತು ಚರ್ಚೆಗಳನ್ನು, ಚರ್ಚೆ ಅನ್ನೋದಕ್ಕಿಂತ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೇವೆ. ಈ ದಿನದ ಕಾರ್ಯಕ್ರಮಕ್ಕೆ ಬಂದು ನಮ್ಮ Janadwani ಯಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಪ್ರಿಯ ವೀಕ್ಷಕರೇ, ಇದು ಇಂದಿನ Janadwani. ಮುಂದಿನ Janadwani ಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.